ಹಾಂ, ಗೊತ್ತಲ್ಲ, ವೆಹಿಕಲ್ಗಳು ಎಲ್ಲ ಕೆಳಗಡೆ ತೆಗಿ, ಕೆಳಗಡೆ ಟೈರು, ಮುಂದೆ ಹಳ್ಳ, ಹಳ್ಳ ಎಲ್ಲ ತೆಗಿ, ಎಲ್ಲ ತೆಗಿ.
ಹ್ಮ್. ಹ್ಮ್. ಹ್ಮ್.
ಆತ್ಮೀಯ ಮಿತ್ರರೇ, ಇವತ್ತು ನೀವು ನಮ್ಮ ಕರ್ನಾಟಕದಿಂದ ಕೇರಳಗೆ ಕೊತ್ತಿಯಾರ್ ಅಂತ ಒಂದು ಏನು ದೇವಾಲಯ ಇದೆ, ಆ ದೇವಾಲಯ 5 ವರ್ಷಕ್ಕೊಂದ್ಸಲ ತೆರೆಯುತ್ತೆ. ಆ ದೇವಾಲಯ ನೋಡೋಕ್ಕೆ ಸುಮಾರು ಸಾಕಷ್ಟು ಜನ ಕರ್ನಾಟಕದಿಂದ ಹೋಗ್ತಾ ಇದ್ದಾರೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ, HD ಕೋಟೆಯಿಂದ ನಾವು ಕಾಡಿಗೆ ನಾವು ಹೋದಾಗ ಅಲ್ಲಿಂದ ಮಾನಂದವಾಡಿ ರಸ್ತೆ ಕಾಡಲ್ಲಿ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಇಲ್ಲಿ ರೋಡೇ ರಸ್ತೆಗಳೇ ಸರಿ ಇಲ್ಲ, ಎಲ್ಲ ಹಳ್ಳ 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 ಹಳ್ಳ. ಇಲ್ಲೇನಾಗಿದೆ, ಸಾವಿರಾರು ವಾಹನಗಳು ಓಡಾಡ್ತವೆ. ಆದರೆ ಸಾವಿರಾರು ವಾಹನಗಳು ಓಡಾಡಿದ್ರು ಸಹ ಇಲ್ಲಿ ಆ ತೆರಿಗೆ ಎಲ್ಲ ತಗೋತಾರೆ, ಇಲ್ಲಿ ಟೋಲ್ ಗೇಟ್ ಎಲ್ಲ ತಗೋತಾರೆ. ಅಷ್ಟೆಲ್ಲ ಇದ್ರೂ ಸಹ ಇವ್ರು ಯಾರು ಸಹ ಇದನ್ನ ನೋಡ್ತಾ ಇಲ್ಲ. ಆ ತೆರಿಗೆ ಹಣ ಎಲ್ಲೂ ಹೋಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಟೋಲಲ್ಲಿ ತಗೊಳ್ಳೋ ಹಣ ಎಲ್ಲೂ ಕೊಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ನಾನು ಆ ಖಂಡ್ರೆ ಅವ್ರನ್ನ ಮನವಿ ಮಾಡ್ಕೊತಾ ಇದ್ದೀನಿ, ಮೊದಲು ಈ ರಸ್ತೆ ರೆಡಿ ಮಾಡಿಸಿ ನೀವು. ಕೇರಳದಲ್ಲಿ ರಸ್ತೆಗಳು ಚೆನ್ನಾಗಿದೆ, ಕರ್ನಾಟಕದ ಕಾಡು ಪ್ರದೇಶ ಬರ್ತಾ ಇದ್ದಂಗೆ ಎಲ್ಲ ಹಳ್ಳ ಕೊಳ್ಳಗಳು ಜಾಸ್ತಿ ಆಗ್ತಾ ಇದೆ, ಸುಮಾರು ವಾಹನಗಳು ಕೆಟ್ಟೋಗ್ತಾ ಇದೆ. ಆದರೆ ಇಲ್ಲಿ MLAಗೂ ಸಹ ನಾವು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ತಾವು ವಿಧಾನಸೌಧದಲ್ಲಿ ಹೌಸಲ್ಲಿ ತಾವು ಇದ್ರ ಬಗ್ಗೆ ಚಕಾರ ಎತ್ತಿ ಮಾತಾಡಿ, ಮೊದಲು ಇಲ್ಲಿ ಎಲ್ಲೋ ಕೆಲವು ಕಡೆ ಕಾಂಕ್ರೀಟ್ ರಸ್ತೆ ಹಾಕಿಸಿ, ಕೆಲವು ಕಡೆ ಡಾಂಬರ್ ಹಾಕಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅಕಸ್ಮಾತ್ ತಾವು ಹಾಕ್ಲಿಲ್ಲ ಅಂದರೆ ಈ ಜನಗಳ ಜೊತೆ ನಾವು ಸಹ ಸೇರಿ ಪ್ರತಿಭಟನೆ ಮಾಡಬೇಕಾಗತ್ತೆ. ಮೊದಲು ಈ ರಸ್ತೆನ ಸರಿ ಮಾಡಿಸಿ. ಅಲ್ಲಿ ನಾವು ಕೇರಳ ಹೋಗಿ ಎಲ್ಲರೂ ಹಾಗೆ ಅಂತಾರೆ, ಮೊದಲು ನೀವು ನಿಮ್ಮ ರಾಜ್ಯದ ರಸ್ತೆ ಸರಿ ಮಾಡಿಸಿ ಅಂತ. ದಯವಿಟ್ಟು ನೀವು ಈ ರಸ್ತೆನ ಸರಿ ಮಾಡಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.